ಶುಭಾಶಯಗಳು ನಿಮಗೂ ಶುಭಾಶಯಗಳು ಎತ್ತಿನವಳೆ ನಾನೇ ಇದನ್ನು ಭೂಮಿ ಪೂಜೆ ಮಾಡಿದ್ದೆ ಶಿವಸ್ಥಾಪು ಚಿಕ್ಕಬಳ್ಳಾಪುರದಲ್ಲಿ ಈಗ ನಾನೇ ಈಗ ಮೊದಲನೇ ಹಂತದ ಯೋಜನೆಯನ್ನು ಉದ್ಘಾಟನೆ ಮಾಡಿದ್ದೆ ಬಹಳ ಸಂತೋಷ ನಾವು ಇವತ್ತು ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭೂಮಿ ಪೂಜೆ ಮಾಡಿದ್ದು ಒಟ್ಟು ಈ ಪ್ರಾಜೆಕ್ಟ್ ಕಾಸ್ಟು ಎಷ್ಟಪ್ಪ ಪ್ರಕಾರ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಐವತ್ತೆರಡು ಇಲ್ಲಿವರೆಗೆ ಹದಿನಾರು ಸಾವಿರದ ನೂರ ಐವತ್ತೆರಡು ಕೋಟಿ ಖರ್ಚಾಗಿದೆ ಇನ್ನೂ ಆರೇಳು ಸಾವಿರ ಕೋಟಿ ಖರ್ಚು ಇನ್ನೂ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಮುಗಿಸ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ ಮುಗಿಸ್ತೀವಿ ಕೆಲಸಗಳನ್ನ ಈಗ ಕೆಲವು ಮಾಡಿದ್ದೀವಿ ಇನ್ನೂ ಮಾಡಬೇಕಾದ್ರೆ ಮಾಡಿ ಹೆಚ್ಚು ಡ್ಯಾಮೇಜ್ ಯಾವ ಭಾಗ ನೀರು ನಮ್ಮ ಭಾಗದಿಂದ ತಗೋತಾರೆ ಇನ್ನೊಂದು ಭಾಗದಿಂದ ಯಾವ್ದಾದ್ರು ಒಂದು ಭಾಗದಿಂದ ತಗೊಂಡು ಹೋಲೇಬೇಕಲ್ಲಪ್ಪ ತಗೊಂಡೋಗಿ ಏನು ಪಾಕಿಸ್ತಾನ ಕೊಡ್ತೀವ ಒಟ್ಟು ಕರ್ನಾಟಕದ ಕರ್ನಾಟಕದ ಜನರಿಗೆ ಸಮಸ್ಯೆ ಇದೆ